ನಾನಿವತ್ತು ಬಂದಿರೋದು ಉಡುಪಿಯ ಪ್ರಸಿದ್ಧ ಪೆರ್ಡೂರು ಅನಂತ ಪದ್ಮನಾಭ ದೇವಾಲಯಕ್ಕೆ. ಇಲ್ಲಿನ ಸ್ಥಳ ಪುರಾಣದ ಪ್ರಕಾರ ರಾಜಾಶಂಕರನ ಕೋಟಿಕುಂಜ ಪ್ರಾಂತ್ಯದಲ್ಲಿದ್ದ ಕೃಷ್ಣ ಶರ್ಮ ಎನ್ನುವ ಬ್ರಾಹ್ಮಣನ ಕನಸಿನಲ್ಲಿ ಅನಂತ ಪದ್ಮನಾಭ ದೇವರು ಕಾಣಿಸಿಕೊಂಡು ಪ್ರೇರಣೆ ನೀಡಿದ ಪ್ರಕಾರ ಈ ದೇವಾಲಯ ಸ್ಥಾಪನೆ ಆಯಿತು. ಹಸುವೊಂದು ಹುತ್ತಕ್ಕೆ ಹಾಲುಣಿಸುವುದನ್ನು ಕಂಡು ತುಳುವಿನಲ್ಲಿ ಪೇರು ಉಂಡು ಎಂದು ಉದ್ಧರಿಸಿದ್ದು ಕ್ರಮೇಣ ಪೇರುಂಡೂರು ಆಗಿ ಕೊನೆಗೆ ಪೆರ್ಡೂರು ಎಂದಾಯಿತು. ಒಮ್ಮೆ ಬಾಳೆಹಣ್ಣಿನ ವ್ಯಾಪಾರಿಯೊಬ್ಬ ಪದ್ಮನಾಭ ಸ್ವಾಮಿಯನ್ನ ಅಲಕ್ಷಿಸಿ ಮುಂದೆ ಹೋದಾಗ ಬಾಳೆಹಣ್ಣಿನ ಹೊರೆ ಭಾರವಾಗಿ ಮುಂದೆ ಹೆಜ್ಜೆ ಇಡಲು ಸಾಧ್ಯವಾಗದೆ ಹೋಯಿತು. ಕೊನೆಗೆ ತನ್ನ ತಪ್ಪಿನ ಅರಿವಾಗಿ ಆ ವ್ಯಾಪಾರಿ ಕ್ಷಮೆಯಾಚಿಸಿ ಬಾಳೆಹಣ್ಣು ಅರ್ಪಿಸ್ತಾನೆ. ಅಂದಿನಿಂದ ಈ ಸ್ವಾಮಿ ಕದಳಿಪ್ರಿಯ ಅನಂತ ಪದ್ಮನಾಭನೆಂದೇ ಪ್ರಸಿದ್ಧಿ. ಪ್ರತಿನಿತ್ಯ ಭಕ್ತರು ಸಾವಿರಾರು ಬಾಳೆಹಣ್ಣು ಅರ್ಪಿಸಿ ಹರಕೆ ತೀರಿಸುವ ಪದ್ಧತಿ ಈಗಲೂ ಇದೆ. ಇನ್ನು ಸಿಂಹ ಸಂಕ್ರಮಣದಂದು ಸಾವಿರಾರು ನವವಧು ದಂಪತಿಗಳು ಇಲ್ಲಿ ಬಂದು ಬಾಳೆಹಣ್ಣು ಅರ್ಪಿಸುವ ಪದ್ಧತಿ ನವವಧುವರರ ಹಬ್ಬವೆಂದೇ ಪ್ರಸಿದ್ಧಿ. ಸಂತಾನ ಪ್ರಾಪ್ತಿಯ ಬಯಕೆಯುಳ್ಳವರು ಇಲ್ಲಿ ಬಂದು ಬುಟ್ಟಿ ತುಂಬ ಬಾಳೆಹಣ್ಣು ಅರ್ಪಿಸುವ ಹರಕೆ ಹೊರ್ತಾರೆ. ಎಂಟುನೂರು ವರ್ಷಗಳ ಇತಿಹಾಸ ಇರುವ ಈ ದೇವಾಲಯಕ್ಕೆ ಪ್ರವೇಶಿಸುವ ಮೊದಲು ಲಕ್ಷ್ಮೀದೇವಿಯ ವಾಸಸ್ಥಳವೆಂದೇ ನಂಬುವ ಪದ್ಮತೀರ್ಥದ ತೀರ್ಥವನ್ನು ಪ್ರೋಕ್ಷಣೆ ಮಾಡಿಕೊಂಡು ಬರೋದನ್ನು ಮರಿಬೇಡಿ. This beautiful saree and blouse done by P N Designer Studio, Doddaballapura.